ಮಾಸ್ಟರ್ ಅವಳ ತಾಯಿ ಬಗ್ಗೆ ಹೇಳಿದ್ ಕೇಳಿ ಅವಳು ಶಾಕ್ ಆಗಿದ್ಲು. ಅಮ್ಮ, ನೀವೇನಂದ್ರಿ ಮಾಸ್ಟರ್? ಅಮ್ಮ ಅಂದ್ರ? ಅಂದ್ರೆ ನಿಮ್ಗೆ ಅಮ್ಮ ಗೊತ್ತಾ? ಅವ್ರ್ ಹೇಗ್ ಗೊತ್ತು? ನಂಗ್ ಅಮ್ಮನ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಹೇಳಿ ಪ್ಲೀಸ್ ಅಂತ aira ರಿಕ್ವೆಸ್ಟ್ ಮಾಡ್ಕೊಂಡ್ಲು. ಚೆನ್ನಾಗ್ ಗೊತ್ತು, ಗೊತ್ತಿಲ್ದೆ ಏನು, ಅವಳು ಕೂಡ ನನ್ ಶಿಷ್ಯನೇ, ಬಾ ಒಳಗಡೆ ಕೂತ್ಕೊಂಡು ಟೀ ಕುಡಿತಾ ಮಾತಾಡೋಣ ಅಂತ ಹೇಳ್ತಾ aira ಜೊತೆ ಅವ್ರ ರೂಮಿಗ್ ಕರ್ಕೊಂಡ್ ಹೋದ್ರು. ಅವರಿಗೆ ಮನೆ ಅಂತ ಬೇರೆ ಜಾಗ ಇರ್ಲಿಲ್ಲ. ಆ ಸ್ಕೂಲಲ್ಲೇ ಒಂದಿಷ್ಟು ಜಾಗನ ಅವ್ರ ಮನೆ ಅಂತ ಹೇಳ್ತಿದ್ರು. ಬಟ್ ಅಲ್ಲೂ ಕೂಡ ಮಾರ್ಷಲ್ ಆರ್ಟ್ಸ್ ಪ್ರಾಕ್ಟೀಸ್ ನಡೀತಿತ್ತು. ಟೇಬಲ್ ಕಡೆ ಕೈ ತೋರ್ಸಿ ಕೂತ್ಕೋ ಅಂತ ಹೇಳಿ ಮಾಸ್ಟರ್ ಕೆಲ್ಸದವನಿಗೆ ಟೀ ತರೋಕ್ ಹೇಳಿದ್ರು. ನಿಮ್ಮಮ್ಮ ನಿನ್ ಹಾಗೆ ತುಂಬಾ ಟ್ಯಾಲೆಂಟ್ ಇರೋ ಹುಡ್ಗಿ. ಅವಳು ಕೂಡ ಚಿಕ್ಕ ವಯಸ್ಸಲ್ಲೇ ನನ್ನ ಹತ್ರ ಮಾರ್ಷಲ್ ಆರ್ಟ್ಸಿಗೆ ಸೇರ್ಕೊಂಡಿದ್ಲು. ಅವಳು 16ನೇ ವರ್ಷಕ್ಕೆ ಇಡೀ ಮಂಗಳೂರಲ್ಲೇ ಫೇಮಸ್ ಆದ್ಲು. ನಾ ಮುಂದು ತಾ ಮುಂದು ಅಂತ ಅವಳನ್ನ ಮದುವೆ ಆಗೋಕೆ ಶ್ರೀಮಂತ ಜನರು ಮುಗಿಬೀಳ್ತಿದ್ರು. ಅವಳು ಸಖತ್ತು ಬ್ರಿಲಿಯಂಟ್, ಅಷ್ಟೇ ಬ್ಯೂಟಿಫುಲ್ ಕೂಡ ಅಂತ ಹೇಳಿದ್ರು ಮಾಸ್ಟರ್. ಕೆಲ್ಸದ ಹುಡ್ಗ ಟೀ ತಂದು ಟೇಬಲ್ ಮೇಲಿಟ್ಟ. ಮಾಸ್ಟರ್ ರೂಡ್ ಮಾತುಗಳು ಈಗಿರ್ಲಿಲ್ಲ. ಅವ್ರು ತುಂಬಾ ಸಾಫ್ಟಾಗಿ ಅವಳ ಜೊತೆ ಮಾತಾಡ್ತಿದ್ರು. ಕರ್ನಾಟಕದಲ್ಲೇ ನಂಬರ್ 1 ಫ್ಯಾಮಿಲಿ ಅಂತ ಕರೆಸ್ಕೊಳ್ಳೋ ಭಾರದ್ವಾಜ್ ಫ್ಯಾಮಿಲಿಯಿಂದ ನಿಮ್ಮಮ್ಮಂಗೆ ಮ್ಯಾರೇಜ್ ಪ್ರಪೋಸಲ್ ಬಂತು. ಆದ್ರೂ ನಿಮ್ಮಮ್ಮ ಆ ಪ್ರಪೋಸಲ್ನ ರಿಜೆಕ್ಟ್ ಮಾಡಿದ್ಲು. ವಸುಂಧರನ ಮದುವೆ ಆದ್ರೆ ತಮ್ ಕುಟುಂಬದ ರೆಪ್ಯುಟೇಷನ್ ಹೆಚ್ಚಾಗುತ್ತೆ ಅಂತ ಅವ್ರು ಅಂದ್ಕೊಂಡಿದ್ರು. ಆದ್ರೆ ನಿಮ್ಮಮ್ಮ ಅದ್ನ ಸುಳ್ಳು ಮಾಡಿದ್ಲು ಅಂತ ಹೇಳಿ ಟೀ ಕಪ್ನ ಖಾಲಿ ಮಾಡಿ ಕೆಳಗಡೆ ಇಟ್ರು. ಅವ್ರಿಗೆ ಭರದ್ವಾಜ್ ಫ್ಯಾಮಿಲಿ ಮ್ಯಾಟರ್ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇರ್ಲಿಲ್ಲ. ಯಾಕಂದ್ರೆ ಅವರೆಲ್ಲ ಅವ್ರ ತಮ್ಮನ್ ಶಿಷ್ಯಂದ್ರಾಗಿದ್ರು. ಸೊ ಮಾಸ್ಟರ್ ಎನಿಮೀಸ್ ಅವರು. ತುಂಬಾ ಇಂಟ್ರೆಸ್ಟಿಂದ ಕೇಳ್ತಾ ಇದ್ದ aira, ಆಮೇಲೆ ಅಂತ ಕೇಳಿದ್ಲು. ಅವ್ರ ಮುಖ ಬೇಸರದಿಂದ ಸಪ್ಪೆ ಆಗಿತ್ತು. ಆಮೇಲೇನು, ಆಗ ನನ್ ಸ್ಕೂಲ್ ಹೀಗಿರ್ಲಿಲ್ಲ aira. ನಾನ್ ಆಗ್ತಾನೆ ಮಾರ್ಷಲ್ ಆರ್ಟ್ಸ್ ಟ್ರೈನಿಂಗ್ ಕೊಡ್ತಿದ್ದೆ. ಈ ರೀತಿ ದೊಡ್ಡ ಬಿಲ್ಡಿಂಗ್ ಆಗ್ಲಿ, ಇಷ್ಟೊಂದ್ ಜನ ಶಿಷ್ಯಂದ್ರಾಗ್ಲಿ ನನಗಿರ್ಲಿಲ್ಲ. ಅಷ್ಟೇ ಏನು, ಒಳ್ಳೆ ಹೆಸರು ಕೂಡ ಇರ್ಲಿಲ್ಲ. ನಿನ್ ತಾಯಿ ಸ್ವಲ್ಪ ದಿನದ ಮಟ್ಟಿಗೆ ನನ್ನ ಹತ್ರ ಮಾರ್ಷಲ್ ಆರ್ಟ್ಸ್ ಟ್ರೈನಿಂಗ್ ತಗೊಂಡ್ಲು. ನಿನ್ ಹಾಗೆ ಅವಳು ಸಖತ್ ಟ್ಯಾಲೆಂಟೆಡ್. ನಾನು ಒಂದ್ ಹಂತಕ್ ಬೆಳೆದ್ಮೇಲೆ ಅವಳಿಗೆ ನನ್ ಸ್ಕೂಲಲ್ಲೇ ಇರು ಅಂತ ಹೇಳಿದ್ದೆ. ಅವಳನ್ನ ಒಳ್ಳೆ ಶಿಷ್ಯ ಆಗಿ ರೂಪಿಸ್ಕೋಬೇಕು ಅಂತಿದ್ದೆ. ನಾನು ಅವಳ ಮೇಲೆ ಎಷ್ಟು ಇಂಟ್ರೆಸ್ಟ್ ತೋರ್ಸಿದ್ನೋ ಅವಳಷ್ಟೇ ದೂರ ಹೋಗ್ತಿದ್ಲು. ಏನೂ ಯೂಸ್ ಆಗ್ಲಿಲ್ಲ ಅಂತ ಅವ್ರಂದ್ರು. ಅಮ್ಮ ಆಮೇಲೆ ಎಲ್ಲೋದ್ರು? ಯಾಕವರು ಭರದ್ವಾಜ್ ಫ್ಯಾಮಿಲಿ ಜೊತೆ ಮದ್ವೆ ಆಗೋಕ್ ಒಪ್ಕೊಳ್ಳಿಲ್ಲ ಅಂತ ಅವಳು ಕೇಳಿದ್ಲು. ಆಗ ನಾನ್ ನನ್ನ ಲೈಫಲ್ಲಿ ಬ್ಯುಸಿ ಆಗಿದ್ದೆ. ಅವಳ ಬಗ್ಗೆ ಅಷ್ಟೇನು ವಿಷಯ ಗೊತ್ತಿರ್ಲಿಲ್ಲ. ಸ್ವಲ್ಪ ದಿನಗಳ ನಂತರ ವಸುಂಧರಾ ಮನೆ ಬಿಟ್ಟು ಹೋದ್ಲು ಅಂತ ನ್ಯೂಸ್ ಬಂತು. ಅವಳು ನೋಡೋಕೆ ತುಂಬಾ ಸುಂದರವಾಗಿದ್ದಾಳೆ ಅಂತ ಯಾರೋ ಕಿಡ್ನಾಪ್ ಮಾಡಿದಾರೆ ಅಂತ ಸುದ್ದಿ ಹಬ್ಬಿತ್ತು.
ಬಟ್ ಅದ್ರಲ್ಲಿ ಯಾವ್ದೇ ಹುರುಳಿಲ್ಲ Aira. ನಿಮ್ಮಮ್ಮ ಬೆಂಕಿ ಹಾಗೆ, ಅವಳ ಹತ್ರನೂ ಯಾರಿಗೂ ಹೋಗೋಕೆ ಸಾಧ್ಯ ಇಲ್ಲ, ಅಷ್ಟು ಸ್ಟ್ರಾಂಗ್ ಇರೋ ಹೆಣ್ಣವಳು. ಅವಳನ್ನ ಕಿಡ್ನಾಪ್ ಮಾಡೋದು ಒಂದೇ, ಬೆಂಕಿ ಕೆಂಡನ ಜೇಬಲ್ಲಿಟ್ಕೊಳ್ಳೋದು ಒಂದೇ ಅಂತ ಮಾಸ್ಟರ್ ವಸುಂಧರಾನ ನೆನ್ಪ್ ಮಾಡ್ಕೊಂಡು ಹೇಳಿದ್ರು. ಮಾಸ್ಟರ್, ನಮ್ಮಮ್ಮನ್ ಬಗ್ಗೆ ಮತ್ತೇನ್ ಗೊತ್ತು? ಅದ್ಸರಿ, ನಾನೇ ಅವ್ರ ಮಗಳು ಅಂತ ನಿಮ್ಗೆ ಹೇಗ್ ಗೊತ್ತು ಅಂತ ಆಶ್ಚರ್ಯದಲ್ಲಿ ಅವಳು ಕೇಳಿದ್ಲು. ಒಂದಿನ ಇದ್ದಕ್ಕಿದ್ದ ಹಾಗೆ ಅವಳು ವಾಪಸ್ ಬಂದ್ಲು. ಬರೋವಾಗ ಹೇಗ್ ಬಂದ್ಲು ಅಂತ ಗೊತ್ತಾ Aira? ಮುಖ ಪೂರ್ತಿ ಮುಚ್ಕೊಂಡು ವೇಷ ಬದ್ಲಿಸ್ಕೊಂಡು ತುಂಬಾ ಗಾಬ್ರಿಲಿ ಅಷ್ಟೇ ಅರ್ಜೆಂಟಲ್ಲಿ ಓಡ್ಕೊಂಡ್ ಬಂದ್ಲು. ಅವಳು ನನ್ನ ಹತ್ರ ಬೇಡ್ಕೊಂಡಿದ್ ಏನು ಅಂತ ಗೊತ್ತಾ ಅಂತ ಅವ್ರ ಕಣ್ಣನ್ನ ದೊಡ್ಡದಾಗಿ ಬಿಟ್ಟು ಕೇಳಿದ್ರು. ಅವ್ರ ಸುಕ್ಕುಗಟ್ಟಿದ ಮುಖದಲ್ಲಿ ಇನ್ನೂ ಕ್ಯೂರಿಯಾಸಿಟಿ ಹಾಗೇ ಇತ್ತು. ಅವ್ರ ಮಾತ್ನ ಕಂಟಿನ್ಯೂ ಮಾಡಿದ್ರು. ನನ್ನ ಮಗಳು Aira ಅಂತ, ಅವಳಿಗೆ ಈಗ 5 ವರ್ಷ. ಮುಂದಿನ ವರ್ಷ ಅಂದ್ರೆ ಅವಳ 6ನೇ ವರ್ಷಕ್ಕೆ ನೀವು ಅವಳಿಗೆ ಮಾರ್ಷಲ್ ಆರ್ಟ್ ಟ್ರೈನಿಂಗ್ ಕೊಡ್ಬೇಕು. ಅವಳನ್ನ ಅವಳೇ ಕಾಪಾಡ್ಕೊಳ್ಳೋ ಹಾಗೆ ಮಾಡೋ ಜವಾಬ್ದಾರಿ ನಿಮ್ದು ಮಾಸ್ಟರ್. ಅವಳ ದೇಹಕ್ಕೆ ಮತ್ತೆ ಅವಳ ಜೀವಕ್ಕೆ ಅವಳು ಮಾತ್ರ ಹೊಣೆ. ಅವಳನ್ನ ಅಷ್ಟು ಪರ್ಫೆಕ್ಟಾಗಿ ಟ್ರೈನ್ ಮಾಡೋಕೆ ನೀವೇ ಸರಿ. ನಾನೊಂದ್ ಕಾಯಿಲೆಯಿಂದ ನರಳ್ತಾ ಇದ್ದೀನಿ. ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಸಾವು ನನ್ನ ಹತ್ರ ಬರಬಹುದು. ಈ ವಿಷಯನ ನೆನ್ಪಿಟ್ಕೊಳ್ಳಿ ಅಂತ ಹೇಳಿ ನಿಮ್ಮಮ್ಮ ಹೊರಟೋದ್ಲು. ಅಮ್ಮನೇ ನನ್ಗೆ ಮಾರ್ಷಲ್ ಆರ್ಟ್ಸ್ ಕಲ್ಸೋಕ್ ಹೇಳಿದ್ದ. ಅಮ್ಮ ಎಷ್ಟು ಮುಂದಾಲೋಚನೆ ಮಾಡಿದ್ಲು. ಅವಳು ನನ್ ಜೊತೆ ಇಲ್ಲ ಅಂದ್ರೂ ನಾನು ನನ್ ಜೀವನದಲ್ಲಿ ಕಷ್ಟಪಡ್ಬಾರ್ದು ಅಂತ ಎಷ್ಟೊಂದ್ ಕೇರಲ್ಲಿ ಇದ್ನೆಲ್ಲ ಏರ್ಪಾಟ್ ಮಾಡಿದ್ಲು ಅಂತ ಅವಳು ಮನ್ಸ್ನಲ್ಲೇ ಅಂದ್ಕೊಂಡ್ಲು. Aira, ನಿಮ್ಮಮ್ಮ ನಿನ್ ಹೆಸ್ರು ಹೇಳಿದ್ಲು, ಆದ್ರೆ ಅಡ್ರೆಸ್ ಆಗ್ಲಿ ನಿನ್ ಫೋಟೋ ಆಗ್ಲಿ ಒಂದು ಕೊಟ್ಟಿರ್ಲಿಲ್ಲ. ನೀನ್ ಹುಡ್ಕೋಕೆ ನಾನೆಷ್ಟು ಕಷ್ಟಪಟ್ಟೆ ಗೊತ್ತಾ? ಕೊನೆಗೂ ನಿನ್ನ ಹುಡುಕ್ದೆ. ಬಟ್ ಅಷ್ಟ್ರಲ್ಲಿ ನಿಮ್ಮಮ್ಮ ತೀರ್ಕೊಂಡಿದ್ರು. ಅವ್ರ ಮಾತ್ನ ಉಳ್ಸೋದು ನನ್ ಕರ್ತವ್ಯ ಅಂದ್ಕೊಂಡು ನಿನಗ್ ಟ್ರೈನ್ ಮಾಡ್ದೆ. ವಸುಂಧರ ಬದುಕಿದ್ದು ಕೇವಲ 20 ವರ್ಷ. ಆದ್ರೂ ಅವಳು ಮಾಡಿದ ಸಾಧನೆ ತುಂಬಾ ಇದೆ. ಚಿಕ್ಕ ವಯಸ್ಸಿಗೆ ಮೀರಿದ ಸಾಧನೆ ಅವಳ್ದು. ತೃಪ್ತಿ ಜೀವನ ಮತ್ತೆ ಎಕ್ಸೈಟ್ಮೆಂಟ್ ಲೈಫ್ ಕಳ್ಕೊಂಡು ಹೊರಟೋದ್ಲು ಅಂತ ಅವ್ರು ಡೀಪ್ ಆದ ಉಸಿರು ಬಿಟ್ಟು ಎದ್ ನಿಂತ್ರು. Aira ಇನ್ನೂ ಅವಳಮ್ಮನ್ ವಿಷಯದಿಂದ ಆಚೆ ಬಂದಿರ್ಲಿಲ್ಲ. ನಿಂತ್ಕೊಳ್ಳಿ ಮಾಸ್ಟರ್, ಇನ್ನೊಂದ್ ವಿಷಯ ಕೇಳೋಕಿದೆ. ಅದು ನಮ್ಮಮ್ಮ ಇಲ್ಲಿಂದ ಓಡ್ ಹೋಗಿ ಮದ್ವೆ ಆದ್ರ? ಅಂದ್ರೆ ನಮ್ಮಮ್ಮ ಯಾಕಿಲ್ಲಿಂದ ಓಡ್ ಹೋಗಿದ್ದು ಅಂತ ನಿಮಗ್ ಗೊತ್ತಾ ಅಂತ ಅವಳಿಷ್ಟ ಇಲ್ದೇ ಇದ್ರೂ ಆ ಪ್ರಶ್ನೆ ಕೇಳಿದ್ಲು. ಅವ್ರು ಮತ್ತೆ ಚೇರ್ ಎಳ್ಕೊಂಡು ಕೂತ್ರು. ಅದು ನಿಜವಾಗ್ಲೂ ನನಗ್ ಗೊತ್ತಿಲ್ಲ. ಆದ್ರೆ ನಿಮ್ಮಮ್ಮನ್ ಬಗ್ಗೆ ಒಂದು ಸರ್ಪ್ರೈಸಿಂಗ್ ವಿಷಯ ಇದೆ. ನಿಂಗೆ ಮಂಗಳೂರಲ್ಲಿ ಫೇಮಸ್ ಶರ್ಮಾ ಫ್ಯಾಮಿಲಿ ಇದೆ ಗೊತ್ತಾ ಅಂತ ಕೇಳಿದ್ರು. ಅವಳು ಇಲ್ಲ ಅಂತ ತಲೆ ಅಲ್ಲಾಡ್ಸಿದ್ಲು. ಮಂಗಳೂರಲ್ಲಿ ಶರ್ಮಾ ಫ್ಯಾಮಿಲಿ ತುಂಬಾ ಫೇಮಸ್ ಆಗಿತ್ತು. ಈಗ ನಾನ್ ಹೇಳ್ತಿರೋದು ನಿಮ್ಮಮ್ಮ ವಯಸ್ಸಿನಲ್ಲಿರುವಾಗಿನ ಸುದ್ದಿ. ಈ ಮಂಗಳೂರಲ್ಲಿರೋ ಭರದ್ವಾಜ್ ಫ್ಯಾಮಿಲಿ ಮತ್ತೆ ಶರ್ಮಾ ಫ್ಯಾಮಿಲಿ ಮಧ್ಯ ತುಂಬಾ ಪೈಪೋಟಿ ಇತ್ತು.
ಎರಡೂ ಫ್ಯಾಮಿಲಿಗಳು ತುಂಬಾ ರಿಚ್ ಆಗಿದ್ವು. ಸೊಸೈಟಿಲಿ ಅವ್ರದೇ ಆದ ರೆಪ್ಯುಟೇಷನ್ ಇಟ್ಕೊಂಡಿದ್ವು. ಅವರಿಬ್ರು ನಮ್ ರಾಜ್ಯದಲ್ಲೇ ನಂಬರ್ 1 ಪ್ಲೇಸ್ ಬರೋಕೆ ಸಖತ್ ಕಾಂಪಿಟೇಟಿವ್ ಆಗಿದ್ರು ಅಂತ ಹೇಳಿ ಅವರು aira ಕಡೆ ನೋಡಿದ್ರು. ಅಮ್ಮಂಗೂ ಆ ಫ್ಯಾಮಿಲಿಗೂ ಏನ್ ಸಂಬಂಧ ಮಾಸ್ಟರ್ ಅಂತ aira ಕ್ಯೂರಿಯಸ್ ಆಗಿ ಕೇಳಿದ್ಲು. ಇದೇ aira, ಆಗ ಭರದ್ವಾಜ್ ಫ್ಯಾಮಿಲಿಗಿಂತ ಶರ್ಮಾ ಫ್ಯಾಮಿಲಿಯವರು ಸ್ಟ್ರಾಂಗ್ ಇದ್ರು. ನಿಮ್ಮಮ್ಮ ಭರದ್ವಾಜ್ ಫ್ಯಾಮಿಲಿನ ರಿಜೆಕ್ಟ್ ಮಾಡಿದ್ದಕ್ಕೆ ಒಂದ್ ಕಾರಣ ಇದೆ. ಅವಳು ಶರ್ಮಾ ಫ್ಯಾಮಿಲಿಯಲ್ಲಿ ಒಬ್ಬನ್ನ ಪ್ರೀತಿಸಿದ್ಲು. ಅವನ ಜೊತೆ ಎಂಗೇಜ್ಮೆಂಟ್ ಕೂಡ ಆಗಿತ್ತು. ನಂಗೊತ್ತಿರೋದು ಅಷ್ಟೇ ವಿಷಯ. ಅವಳು ಬಂದು ನನ್ನ ಮಗು aira ಶರ್ಮಾಗೆ ಪಾಠ ಹೇಳ್ಕೊಡು, ಅವಳು ಬೆಂಗಳೂರಲ್ಲಿರೋದು ಅಂತ ಹೇಳಿದ್ಲು. ನಾನ್ ಅಂದ್ಕೊಂಡೆ ಅವಳು ಎಂಗೇಜ್ಮೆಂಟ್ ಆಗಿರೋ ಶರ್ಮಾ ಮಗುಗೆ ಅವಳು ತಾಯಿ ಆಗಿದ್ದಾಳೆ ಅಂತ. ಬಟ್ ಅಂತ ಹೇಳಿ ಅವ್ರ ಮಾತು ಸ್ಟಾಪ್ ಮಾಡಿದ್ರು. aira ಮತ್ತೆ ಅವರನ್ನ ಕೇಳಿದ್ಲು, ಆದ್ರೆ ಏನಾಯ್ತು ಹೇಳಿ ಮಾಸ್ಟರ್? ಬಟ್ ನಿಮ್ಮಮ್ಮ ಮದುವೆ ಆಗಿರೋದು ಅವಳು ಎಂಗೇಜ್ಮೆಂಟ್ ಮಾಡ್ಕೊಂಡಿರೋ ಮಂಗಳೂರಿನ ಶರ್ಮಾ ಜೊತೆ ಅಲ್ಲ, ಬೆಂಗಳೂರಲ್ಲಿ ಸಾಮಾನ್ಯ ಕುಟುಂಬ ಅನ್ಸ್ಕೊಂಡಿರೋ ಶರ್ಮಾ ಫ್ಯಾಮಿಲಿಯ ಸೂರ್ಯಪ್ರಕಾಶ್ ಶರ್ಮಾ ಅವ್ರ ಜೊತೆ ಮದುವೆ ಆಗಿದ್ಲು. ಬಟ್ ನಿಮ್ಮಪ್ಪ ಸರಿ ಇಲ್ಲ aira, ಅವನು ತುಂಬಾ ಕ್ರೂಯಲ್. ಹ್ಯುಮ್ಯಾನಿಟಿ ಅನ್ನೋದು ಸ್ವಲ್ಪನೂ ಇಲ್ಲ ಆ ಮನುಷ್ಯನ್ಗೆ. ಒಂಥರ ಕಮ್ಯುನಿಸ್ಟ್ ಹಾಗೆ ಅವನು. ನಿಮ್ಮಮ್ಮನಂಥ ಬುದ್ಧಿವಂತೆ ಅದೃಷ್ಟನ ಕಾಲಲ್ಲಿ ಒದ್ದು ದುರಾದೃಷ್ಟನ ತಪ್ಕೊಂಡ್ಲು. ಯಾಕೆ ಅಂತ ನನಗರ್ಥ ಆಗ್ಲಿಲ್ಲ ಅಂತ ಥಿಂಕ್ ಮಾಡ್ತಾ ಅವ್ರು ಹೇಳಿದ್ರು. aira ಸಖತ್ ಕನ್ಫ್ಯೂಸ್ ಆದ್ಲು. ಅವಳಮ್ಮ ಸೂರ್ಯಪ್ರಕಾಶ್ನ ಮದ್ವೆ ಆಗಿದ್ಯಾಕೆ? ಅವಳು ಮದ್ವೆ ಆಗ್ಬೇಕಿರೋನು ಶರ್ಮಾ ಫ್ಯಾಮಿಲಿಯವನೇ. ಅಮ್ಮ ಮದ್ವೆ ಆಗಿದ್ದು ಬೇರೆ ಶರ್ಮಾ ಫ್ಯಾಮಿಲಿಯವನನ್ನ. ಅದು ಬ್ಯಾಡ್ ಪರ್ಸನ್ನ ಮದ್ವೆ ಆಗೋಕೆ ಒಂದ್ ರೀಸನ್ ಬೇಕಲ್ಲ, ಏನದು ಅಂತ ಅವಳು ಸೈಲೆಂಟಾಗಿ ಯೋಚಿಸ್ತಿದ್ಲು. ಇಷ್ಟು ವರ್ಷದಲ್ಲಿ ಅವಳಿಗೆ ಯಾವತ್ತೂ ಅವಳ ತಾಯಿ ಬಗ್ಗೆ ಆಶ್ಚರ್ಯ ಆಗಿರ್ಲಿಲ್ಲ. ಈಗ ಅವಳಿಗೆ ಅವಳ ತಾಯಿನೇ ಮಿಸ್ಟೀರಿಯಸ್ ಅನ್ಸೋಕ್ ಶುರುವಾಗಿತ್ತು. ಮಾಸ್ಟರ್ ಮತ್ತೆ ಮಾತ್ ಮುಂದ್ವರ್ಸಿದ್ರು. ಇನ್ನೊಂದು ವಿಷಯ aira, ನಿಮ್ಮಮ್ಮ ಎಂಗೇಜ್ಮೆಂಟ್ ಆಗಿದ್ದು ಎಲ್ರಿಗೂ ಗೊತ್ತಿರೋ ವಿಷಯ. ಆದ್ರೆ ನಂಗೊತ್ತಿರೋ ಹಾಗೆ ನಿಮ್ ತಾಯಿ ವಸುಂಧರಾ ಮಂಗಳೂರಿನ ಶರ್ಮಾ ಫ್ಯಾಮಿಲಿ ವಾರಸ್ದಾರನ ಸೀಕ್ರೆಟ್ ಆಗಿ ಮದುವೆ ಆಗಿದ್ರು. ಅವರಿಗೆ ಒಬ್ಬ ಮಗ ಹುಟ್ಟಿದ್ದ. ಅಂದ್ರೆ ಅವರು ನಿಂಗೆ ಅಣ್ಣ ಆಗ್ಬೇಕು. ಮಾಸ್ಟರ್, ಏನ್ ಹೇಳ್ತಿದ್ದೀರಾ ನೀವು? ಅಮ್ಮನ್ ಹಿಂದೆ ಇಷ್ಟೊಂದ್ ಕಥೆ ಇದೆಯಾ? ನನಗ್ ನಂಬಕ್ಕಾಗ್ತಿಲ್ಲ. Is it true ಅಂತ aira ಕೇಳಿದ್ಲು. ಮಾಸ್ಟರ್ ಸಪ್ಪೆ ಆಗಿ ನಕ್ಕು, ಎಸ್, ಅದಾದ್ಮೇಲೆ ನಿಮ್ಮಮ್ಮ ಅವರನ್ನ ಬಿಟ್ಟು ಯಾರಿಗೂ ಗೊತ್ತಾಗ್ದೇ ಇರೋ ಹಾಗೆ ಎಲ್ಲೋ ಹೋಗಿ ಕಾಣೆ ಆದ್ರು. ಆಗ ಮಂಗಳೂರಿನ ಶರ್ಮಾ ಫ್ಯಾಮಿಲಿ ವಾರಸ್ದಾರ ಅಂದ್ರೆ ನಿಮ್ಮಮ್ಮನ ಮೊದಲನೇ ಗಂಡ ತುಂಬಾ ಕುಗ್ಗೋದ್ರು. ಅವರು ನಿನ್ನಮ್ಮನ್ನ ತುಂಬಾ ಪ್ರೀತಿಸ್ತಾ ಇದ್ರು. ಅವ್ರು ಹೋದಾಗಿಂದ ಅವ್ರ ಆರೋಗ್ಯ ತೀರಾ ಹದಗೆಡ್ತು. ಈಗ ನಿನ್ನಣ್ಣ ಅವ್ರ ಫ್ಯಾಮಿಲಿ ಮುಖ್ಯಸ್ಥ. ಅವನೂ ಮದ್ವೆ ಆಗ್ಲಿಲ್ಲ. ಅವನ್ ಸೋದ್ರಳಿಯನ್ನ ದತ್ತು ತಗೊಂಡು ಸಾಕೊಂಡಿದ್ದಾನೆ ಅಂತ ಹೇಳಿದ್ರು. aira ಇನ್ನೂ ಆ ವಿಷಯದಿಂದ ಆಚೆ ಬರೋಕಾಗ್ದೆ ಕೇಳಿದ್ಲು, ಅವ್ರಿನ್ನೂ ಇದ್ದಾರಾ? ಅಂದ್ರೆ ಅಮ್ಮನ್ ಮೊದಲನೇ ಗಂಡ, ಅವ್ರ ಹೆಸ್ರೇನು?
ಅಖಿಲೇಶ್ ಶರ್ಮಾ. ಈಗವರು ಹೆಲ್ತ್ ಪ್ರಾಬ್ಲಮ್ಮಿಂದ ಹಾಸಿಗೆ ಹಿಡಿದಿದ್ದಾರಂತೆ. ಅವರಿಗೆ ಅದೇನೋ ಕಾಯಿಲೆ ಅಂದ್ರು. ಪಾಪ ಇನ್ನೆಷ್ಟು ದಿನ ಬದುಕ್ತಾರೋ ಏನೋ. ಮೇ ಬಿ ಅವರ ಆಯಸ್ಸು ಇನ್ನೊಂದ್ 2 ವರ್ಷ ಇರಬಹುದು ಅಂತ ಮಾಸ್ಟರ್ ರಿಪ್ಲೈ ಮಾಡಿದ್ರು. Aira ಗೊಂದಲದಲ್ಲಿದ್ಲು. ಅವಳ ಅಮ್ಮನ್ ಬಗ್ಗೆ ತುಂಬಾ ವಿಷಯಗಳು ಯಾರಿಗೂ ಗೊತ್ತಿರ್ಲಿಲ್ಲ, ಅವ್ರ ಮನೆಯವ್ರಿಗೆ ಗೊತ್ತಿರ್ಲಿಲ್ಲ. ಇಷ್ಟೇ ವಿಷಯ ನಂಗೆ ಗೊತ್ತಿರೋದು, ಇದ್ಬಿಟ್ಟು ಮತ್ತೇನೂ ಗೊತ್ತಿಲ್ಲ. ನೀನು ವಿಶ್ರಾಂತಿ ತಗೋ. ಆ 2 ಚೂಟಿ ಮಕ್ಕಳು ಏನ್ ಮಾಡ್ತಿದಾರೋ ನೋಡ್ತೀನಿ. ಮಕ್ಳ ಮೇಲೆ ಗಮನ ಇಡಬೇಕು ಅಂತ ಹೇಳಿ ಅವರಲ್ಲಿಂದ ಆಚೆ ನಡೆದ್ರು. ಅವಳು ನಿಜಕ್ಕೂ ಅವಳ ತಾಯಿ ಬಗ್ಗೆ ಈಗೀಗ ತುಂಬಾ ವಿಷಯ ತಿಳ್ಕೊಂಡಿದ್ಲು. ಅಖಿಲೇಶ್ ಶರ್ಮಾ ಅವರನ್ನ ಮದ್ವೆ ಆಗಿ ಮತ್ತೆ ಸೂರ್ಯಪ್ರಕಾಶ್ ಶರ್ಮಾ ಅವರನ್ನ ಯಾಕ್ ಮದ್ವೆ ಆದ್ರು? ಇವ್ರು ಒಳ್ಳೆಯವ್ರು ಮತ್ತೆ ಅವ್ರು ಕೆಟ್ಟವ್ರು. ಅಮ್ಮಂಗೆ ಇದೆಲ್ಲ ಗೊತ್ತಿದ್ದು ಹೀಗ್ಯಾಕ್ ಮಾಡಿದ್ರು ಅಂತ ಯೋಚಿಸ್ತಾ ಕೂತಿದ್ ಆಯ್ರಾಗೆ ಮಾಸ್ಟರ್ ಹೇಳಿದ್ ಕೊನೆ ಮಾತು ನೆನ್ಪಾಯ್ತು. ಅವ್ರು ಏನಂದ್ರು? ಇಬ್ರು ಮಕ್ಕಳನ್ನ ನೋಡ್ಕೊಂಡ್ ಬರ್ತೀನಿ ಅಂದ್ರಲ್ಲ, ನಾನ್ ಕರ್ಕೊಂಡ್ ಬಂದಿದ್ದು ಸಿಹಿನ ಮಾತ್ರ, ಮತ್ತೊಂದ್ ಮಗು ಯಾರು ಅಂತ ಮನ್ಸಲ್ಲೇ ಹೇಳ್ಕೊಂಡು ಅವಳು ಕೂಡ ಮಾಸ್ಟರ್ ಹೋಗಿದ್ದ ಜಿಮ್ ರೂಮ್ ಕಡೆ ಹೊರಟ್ಲು. ಮಾಸ್ಟರ್ ಮನ್ಸಲ್ಲೇ ಯಾವ್ದೋ ಲೆಕ್ಕ ಹಾಕೊಂಡು ಜಿಮ್ ರೂಮ್ ಕಡೆ ಬಂದಿದ್ರು. ಅಲ್ಲಿ ರೋಹನ್ ಮತ್ತೆ ಸಿಹಿ ಒಟ್ಟಿಗೆ ಆಟ ಆಡ್ತಿದ್ರು. ಅವ್ರಿಗೆ ರೋಹನ್ನ ತನ್ನ ಶಿಷ್ಯನಾಗ್ ಮಾಡ್ಕೊಳ್ಳೋದು ಎಲ್ಲದಕ್ಕಿಂತ ಹೆಚ್ಚು ಇಂಪಾರ್ಟೆಂಟ್ ಅನ್ನಿಸ್ತು. Aira ಜಿಮ್ ಹತ್ರ ಹೋದಾಗ ಒಳಗಡೆಯಿಂದ ಮಾಸ್ಟರ್ ಬ್ಯಾಡ್ ವಾಯ್ಸ್ ಜೋರಾಗಿ ಕೇಳಿಸ್ತಿತ್ತು. ಸ್ಟ್ಯಾಂಡ್ ಸ್ಟಡಿ ನಾವು, ನೀನ್ ತುಂಬಾ ಶ್ರದ್ಧೆಯಿಂದ ಇದನ್ನ ಕಲಿಬೇಕು. ಮಾರ್ಷಲ್ ಆರ್ಟ್ಸ್ ಅನ್ನೋದು ರಾತ್ರಿಯಿಂದ ಬೆಳಗಿನವರೆಗೂ ಕಲಿತ್ರೆ ಬರೋದಿಲ್ಲ. ಅದಕ್ಕೊಂದು ಡಿಸಿಪ್ಲಿನ್ ಇದೆ. ತುಂಬಾ ಹಾರ್ಡ್ ವರ್ಕ್ ಮಾಡ್ಬೇಕು. ಇದೇ ಬೇಸಿಕ್ ಸ್ಕಿಲ್. ನಮ್ ಸ್ಕೂಲಲ್ಲಿ ಬೇಸಿಕ್ಕಿಂದ ನೀಟಾಗಿ ಕಲ್ತ್ರೆ ಮಾತ್ರ ಒಳ್ಳೆ ಸ್ಟೂಡೆಂಟ್ ಆಗೋದು. Did you understand ಅಂತ ಮಾಸ್ಟರ್ ಕೇಳ್ತಿದ್ರು. Aira ಡೋರ್ ತಳ್ಕೊಂಡು ಒಳಗಡೆ ಬಂದ್ಲು. ಅಲ್ಲಿ ಸಿಹಿ ಬಾಯ್ಸ್ ಹಾಗೆ ಮಾರ್ಷಲ್ ಆರ್ಟ್ಸ್ ಸ್ಕೂಲ್ ಯೂನಿಫಾರ್ಮ್ ಹಾಕೊಂಡು ನಿಂತ್ಕೊಂಡಿದ್ಲು. ಯಾವ್ದೋ ಮಾರ್ಷಲ್ ಆರ್ಟ್ಸ್ ಫಾರ್ಮ್ ಪ್ರಾಕ್ಟೀಸ್ ಮಾಡ್ತಿದ್ಲು. ನೋಡು, ನಾನ್ ಹೇಳಿದ ವಿಷಯನ ಚೆನ್ನಾಗ್ ನೆನ್ಪಿಟ್ಕೋ. ದಿನ ಬೆಳಗ್ಗೆ ಎದ್ದ ತಕ್ಷಣ ನೀನು ಅರ್ಧ ಗಂಟೆ ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ನಿನ್ನಮ್ಮ ತುಂಬಾ ಸೋಮಾರಿ, ಅವಳು ಯಾವತ್ತೂ ಬೇಗ ಎದ್ದು ಪ್ರಾಕ್ಟೀಸ್ ಮಾಡಿದ್ದೇ ಇಲ್ಲ. ನೀನು ನಿನ್ನಮ್ಮನ್ನ ಫಾಲೋ ಮಾಡಿದ್ರೆ ಇದನ್ನ ಕಲಿಯೋಕಾಗಲ್ಲ, ಕೇಳ್ತಾ ಅಂತ ಮಾಸ್ಟರ್ ಅಂದ್ರು. ರೋಹನ್ ಮಾಸ್ಟರ್ ಹಿಂದೆ ಬಂದ್ ನಿಂತ ಆಯ್ರಾನ ನೋಡಿ ಬಾಯ್ ಬಿಗಿಯಾಗ್ ಮುಚ್ಕೊಂಡು ತಲೆ ಅಲ್ಲಾಡಿಸ್ದ. ಯಾಕ್ ಮಾತಾಡ್ತಿಲ್ಲ ನೀನು ಅಂತ ಮತ್ತೆ ಮಾಸ್ಟರ್ ಕೇಳಿದ್ರು. ಅವನು ತುಟಿ ಕಚ್ಚಿ ಮಮ್ಮಿ ಅಂತ ಹೇಳಿ ಅವಳ ಕಡೆ ಕೈ ತೋರಿಸ್ದ. ಮಾಸ್ಟರ್ ಹಿಂದೆ ತಿರುಗಿದ್ರು. Aira ಗೋಡೆಗಾತ್ಕೊಂಡು ಕೈ ಕಟ್ಟಿ ನಿಂತಿದ್ಲು. ಅವಳು ಬ್ಲೂ ಕಣ್ಣಿಂದ ಅವರಿಬ್ರನ್ನ ಶಾಂತವಾಗಿ ನೋಡ್ತಾ ಇದ್ಲು. ಅವಳ ಬಾಸಸಂ ನೋಡಿ ಮಾಸ್ಟರ್ ಎದೆಲಿ ಸ್ವಲ್ಪ ಭಯ ಹುಟ್ಟಿತು. Aira ಪುಟ್ಟ, what happened ಅಂತ ಮೊದ್ಲೆಲ್ಲ ಅವಳನ್ನ ಮಾತಾಡ್ಸೋ ಹಾಗೆ ಸಾಫ್ಟಾಗಿ ಕೇಳಿದ್ರು. ಅವಳು ಕಟ್ಕೊಂಡಿದ್ ಕೈನ ಕೆಳಗಿಳಿಸಿ, ಮಾಸ್ಟರ್, ನೀವ್ ಸಿಹಿಗೆ ಗಿಫ್ಟ್ ಕೊಡ್ತೀನಿ ಅಂತ ಆಸೆ ತೋರ್ಸಿದ್ರಾ ಅಥವಾ ಅವಳಿಗೆ ಪನಿಷ್ ಮಾಡ್ತೀನಿ ಅಂತ ಬೆದರಿಸಿದ್ರಾ ಹೇಗೆ? ಅವಳು ಯಾಕೆ ಡ್ರೆಸ್ಸಲ್ಲಿದ್ದಾಳೆ, ನಿಜ ಹೇಳಿ ಅಂತ ಅವಳು ಮಾಸ್ಟರ್ಗೆ ಬೆದರ್ಸಿದ್ಲು.
ಇಲ್ಲಮ್ಮ Aira, ನಾನ್ ಏನೂ ಹೇಳ್ಲಿಲ್ಲ. ಇವಳೇ ನಾನ್ ಕಲಿತೀನಿ ಅಂದ್ಲು, ನಾನ್ ಹೇಳ್ಕೊಡ್ತಿದ್ದೀನಿ ಅಷ್ಟೆ. ಸುಮ್ನೆ ನನಗ್ಯಾಕ್ ಬೈತೀಯ ನೀನು ಅಂತ ಮಾಸ್ಟರ್ ಗೊಂದಲದಲ್ಲಿ ಹೇಳಿದ್ರು. ಅವ್ರು ಕಾನ್ಫಿಡೆಂಟಾಗಿ ಹೇಳಿದ್ ನೋಡಿ ಅವ್ರು ಸುಳ್ಳು ಹೇಳ್ತಿಲ್ಲ ಅಂತ ಅರ್ಥ ಮಾಡ್ಕೊಂಡು ಅವಳು ರೋಹನ್ ಕಡೆ ನೋಡಿ, ಸಿಹಿ, ನಿಂಗ್ ಮಾರ್ಷಲ್ ಆರ್ಟ್ಸ್ ಕಲಿಯೋದು ಇಷ್ಟನಾ? ನೀನ್ ನಿಜ ಹೇಳು, ಯಾರಿಗೂ ಹೆದರ್ಕೋಬೇಡ ಅಂತ ಅವಳು ಕೇಳಿದ್ಲು. ರೋಹನ್ ಎಸ್ ಅನ್ನೋ ಹಾಗೆ ತಲೆ ಅಲ್ಲಾಡಿಸ್ದ. ಹ್ಮ್ ಮಮ್ಮಿ, ನಾನ್ ಫೈಟ್ ಮಾಡ್ಬೇಕು ಅಂತ ಅಂದ. Aira ಸರ್ಪ್ರೈಸ್ ಆದ್ಲು. ಅಲ್ಲಿ ನಿಂತಿರೋದು ಸಿಹಿ ಅಲ್ಲ, ರೋಹನ್ ಅಂತ ಅವಳಿಗೇನ್ ಗೊತ್ತು? ಮುಂದೊಂದಿನ ಡ್ಯಾಡ್ ಏನಾದ್ರೂ ಮಮ್ಮಿನ ಸಿಹಿನ ಬೆದರ್ಸಿದ್ರೆ, ಅವ್ರ ಜೊತೆ ಜಗಳ ಆಡಿದ್ರೆ ನಾನು ಅವ್ರನ್ನ ಸೇವ್ ಮಾಡ್ಬೇಕಲ್ಲ. ನಾನೊಬ್ಬ ಸ್ಟ್ರಾಂಗ್ ಬಾಯ್ ಆಗ್ಬೇಕು ಮಮ್ಮಿ, ನಿಮ್ಮಿಬ್ರನ್ನ ಸೇವ್ ಮಾಡೋದು ನಾನೇ ಅಂತ ಅವ್ನ್ ಮನ್ಸಲ್ಲೇ ಹೇಳ್ಕೊತಾ ಇದ್ದ. Aira ಸ್ಟನ್ನಾಗಿ ನಿಂತಿದ್ಲು. ಅವಳು ಇಷ್ಟು ದಿನ ಸಿಹಿ ಬಗ್ಗೆ ತಿಳ್ಕೊಂಡಿದ್ದು ಸುಳ್ಳ ಅಂತ ಅನಿಸ್ತು. ಇದ್ದಕ್ಕಿದ್ದ ಹಾಗೆ ಅವಳಿಗೆ ಮಾರ್ಷಲ್ ಆರ್ಟ್ಸ್ ಬಗ್ಗೆ ಇಂಟ್ರೆಸ್ಟ್ ಬಂದಿದ್ ಹೇಗೆ ಅಂತ ಅವಳು ಆಶ್ಚರ್ಯದಿಂದ ರೋಹನ್ನ ನೋಡ್ತಾ ಇದ್ಲು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.